ಇದನ್ನ ಕದಿಕ್ ಹೋದ್ರೆ ಅವ್ನು ನೋವಿಟ್ ಹಾಕ್ತಾರೆ. ಇದನ್ನ ಇದನ್ನ ಖರ್ಚು ಮಾಡ್ಕೊಂಡು ಗೋಬಿ ರೊಕ್ಕ ಬರಂಗಿಲ್ಲ ಇದು.
ಏನು ಸಮಸ್ಯೆ ನೋಡಿರಿ, ಖರ್ಚು ಮಾಡಿ ನೇಗಿಲು ಹೊಡ್ಸಿ ಎಲ್ಲ ಮಾಡಿ ಇಷ್ಟು ಹಿಂಗಾಯ್ತು ನೋಡ್ರಿ ನಮ್ಗೆ.
ವರುಣನ ಆರ್ಭಟ ಹಾಳಾದ ಬೆಳೆಗಳು. ಬಿತ್ತನೆ ಮಾಡೋ ಆರಂಭದಲ್ಲಿ ಹದವಾಗಿ ಮಳೆ ಬಂದಿತ್ತು. ಖುಷಿ ಖುಷಿಯಿಂದ ರೈತ ಬಿತ್ತನೆ ಮಾಡಿದ್ದ ಬೆಳೆಯು ಭರ್ಜರಿಯಾಗೇ ಬೆಳೆದಿತ್ತು. ಇನ್ನೇನು ಕಟಾವು ಮಾಡಿ ಮಾರ್ಕೆಟ್ಗೆ ಸಾಗಿಸಿದ್ರೆ ಭರ್ಜರಿ ಲಾಭ ಅಂತ ರೈತ ಅನ್ಕೊಂಡಿದ್ದ. ಆದರೆ ಆರಂಭದಲ್ಲಿ ವರದಾನವಾಗಿದ್ದ ಮಳೆರಾಯ ಕಟಾವಿನ ಹಂತಕ್ಕೆ ಮತ್ತೆ ಸುರಿದು ರೈತರಿಗೆ ಸಂಕಷ್ಟ ತಂದೊಡ್ಡಿದ್ದಾನೆ. ಹಾಗಾದ್ರೆ ಅದು ಯಾವ ಯಾವ ಬೆಳೆಗಳು ಹಾಳಾಗಿವೆ, ಅದು ಯಾವ ಜಿಲ್ಲೆ ಅಂತೀರಾ? ಬನ್ನಿ ನಾವು ತೋರಿಸ್ತೀವಿ.
ಏನು ಸಮಸ್ಯೆ ನೋಡಿರಿ, ಖರ್ಚು ಮಾಡಿ ನೇಗಿಲು ಹೊಡ್ಸಿ ಎಲ್ಲ ಮಾಡಿ ಇಷ್ಟು ಹಿಂಗಾಯ್ತು ನೋಡ್ರಿ ನಮ್ಗೆ. ಎಕರೆಗೆ ಏನಂದ್ರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡತ್ತೆ ನಮ್ಗೆ. ಇದು ನೋಡಿರಿ, ಮಳೆ ಆಗಿ ನೀರ ನಿಂತ್ಬಿಟ್ಟೈತೆ ರೀ.
ಎಷ್ಟು ದಿನ ಆತ್ರಿ ಮಳೆ ಆಗತ್ತೆ?
ಎರಡು ತಿಂಗಳು ಆತ್ರಿ ಈಗ, ಆದರೂ ಎಷ್ಟು ಐತೆ ನೋಡಿರಿ. ಶೇಂಗಾ ಐತ್ರಿ, ಬ ಇದು ಮೆಕ್ಕೆಜೋಳ, ಹೆಸರು ಎಲ್ಲ ನೀರ ನಿಂತ್ಬಿಟ್ಟವ್ರಿ. ಒಂದು ಇದು ಮಾಡಕತ್ತಾರೆ. ಏನು ಪಾಳೆ ಹಚ್ಚಿ ರೊಕ್ಕಿಲ್ಲ, ಗೊಬ್ಬರ ಇಲ್ಲ, ಮತ್ತು ಸಾಲ ಕೇಳ್ಬೇಕಾದ್ರೆ ಬ್ಯಾಂಕ್ ಸಾಲ ಕೊಡಂಗಿಲ್ಲ. ಹಿಂಗಾಗೈತೆ ನೋಡಿರಿ. ಕೈ ಬಂದು ತುತ್ತು ಬಾಯಿ ಬರ್ದಂಗೆ ಆಗೈತೆ.
ಕೆರೆಯಂತಾಗಿರೋ ಜಮೀನು, ಬೆಳೆದು ನಿಂತ ಬೆಳೆಗಳ ಮಧ್ಯೆ ನಿಂತು ಕಣ್ಣೀರಿಡ್ತಿರೋ ಅನ್ನದಾತರು, ತೆನೆಯಲ್ಲಿಯೇ ಮೊಳಕೆಯೊಡೆದಿರೋ ಕಾಳುಗಳು. ಹೌದು, ಈ ಎಲ್ಲ ದೃಶ್ಯಗಳು ಕಂಡುಬರುವುದು ಗದಗ ಜಿಲ್ಲೆಯ ಮುಳಗುಂದ ಪಟ್ಟಣದಲ್ಲಿ. ಕಳೆದ ಕೆಲ ದಿನದಿಂದ ಸುರಿಯುತ್ತಿರೋ ಮಳೆ ರೈತರ ಬದುಕನ್ನೇ ಮೂರಾಬಟ್ಟಿ ಮಾಡಿದೆ. ಅದರಲ್ಲೂ ಕಟಾವಿನ ಹಂತಕ್ಕೆ ಬಂದಿರೋ ಹೆಸರು ತೇವಾಂಶ ಹೆಚ್ಚಾಗಿ ತೆನೆಯಲ್ಲಿಯೇ ಮೊಳಕೆ ಒಡೆದಿವೆ. ರೈತರ ಜಮೀನಿಗೆ ಕಟಾವು ಮಷೀನ್ ತರೋದಕ್ಕೂ ಸಾಧ್ಯವಾಗದಷ್ಟು ಜಮೀನುಗಳು ಕೆರೆ ಕಟ್ಟೆಗಳಂತಾಗಿವೆ. ಇದರಿಂದ ಅಸಹಾಯಕರಾಗಿರೋ ರೈತರು ತಮ್ಮ ಅಳಲನ್ನ ತೋಡಿಕೊಳ್ಳುವುದು ಹೀಗೆ. ಗದಗ ಜಿಲ್ಲೆ ವ್ಯಾಪ್ತಿಯಲ್ಲಿ ಈ ಬಾರಿ ವಾಡಿಕೆಗಿಂತ ಹೆಚ್ಚಿಗೆ ಮಳೆಯಾಗಿದೆ. ಹೀಗಾಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಜಿಲ್ಲೆಯಲ್ಲಿ ಮುಂಗಾರು ಬೆಳೆ ಅತಿ ಹೆಚ್ಚು ಹೆಸರು ಬೆಳೆ ನಾಶವಾಗಿದೆ ಅಂತಾನೂ ಹೇಳಲಾಗ್ತಿದೆ. ಜೊತೆಗೆ ಮೆಕ್ಕೆಜೋಳ, ಶೇಂಗಾ, ಹತ್ತಿ, ಈರುಳ್ಳಿ, ಮೆಣಸಿನಕಾಯಿ ಬೆಳೆಗಳು ಸಹ ಅತಿಯಾದ ಮಳೆಯಿಂದ ಹಾನಿಗೊಳಗಾಗಿವೆ. ಅದು ಏನೇ ಆಗಲಿ, ಒಂದು ಕಡೆ ಸಮರ್ಪಕವಾಗಿ ಗೊಬ್ಬರ ಸಿಗ್ತಾ ಇಲ್ಲ ಅಂತ ಕಣ್ಣೀರು ಹಾಕಿದ ಅನ್ನದಾತ ಸದ್ಯ ಅತಿವೃಷ್ಟಿಯಿಂದಾಗಿ ಕಂಗಾಲಾಗಿದ್ದಾನೆ.
ಬಿಟ್ಟು ಬಿಡದೆ ಸುರಿಯುತ್ತಿರೋ ಮಳೆ ಬೆಳೆಯನ್ನ ನಾಶ ಮಾಡಿದೆ. ಹೀಗಾಗಿ ಹಾಳಾದ ಬೆಳೆ ಬಗ್ಗೆ ಆದಷ್ಟು ಬೇಗ ಸಮೀಕ್ಷೆಗಳು ನಡೆಯಬೇಕು. ಜೊತೆಗೆ ಸರ್ಕಾರಗಳಿಂದ ಪರಿಹಾರ ಬಿಡುಗಡೆಯಾಗಬೇಕು ಅನ್ನೋದು ರೈತರ ಒತ್ತಾಸೆಯಾಗಿದೆ.
ಹೇಳ್ರಿ, ಇದನ್ನ ಗದಿಗೆ ಹೋದ್ರೆ ಇವ್ನು ನೋಬಿಟ್ ಹಾಕ್ತಾರೆ. ಇದನ್ನ ಇದನ್ನ ಖರ್ಚು ಮಾಡ್ಕೊಳಕ್ ಹೋಗಿದ್ರು ರೊಕ್ಕ ಬರಂಗಿಲ್ಲ ಇದು. ಅದನ್ನ ಹೊಳ್ಳೆ ನೋಡಂಗಿಲ್ಲ ಖರೀದ್ದಾರ. ಈಗ ಅದ ಗೌರ್ಮೆಂಟ್ ಖರೀದಿ ಮಾಡಿ, ಗೌರ್ಮೆಂಟ್ ಬೀಜ ಕೊಟ್ಟೈತಿ, ಗೌರ್ಮೆಂಟ್ ಖರೀದಿ ಮಾಡನ್ರಿ ಇದನ್ನ. ಹೌದಂತೀನಿ ರೈತರ ಕಡೆಯಿಂದ.
ಬೀಜ ಗೌರ್ಮೆಂಟ್ ಕೊಟ್ಟೈತಿ, ಹೊಳ್ ಬೀಜನ ಅವ್ರ ತಗೊಂಡ್.
ಗೌರ್ಮೆಂಟ ಕೊಟ್ಟಿದ್ದು ಗೌರ್ಮೆಂಟ ತೊಗೊಂಡ್ರಿ ಇದನ್ನ. ಹೌದಂತೀನಿ.
ನೇಗಿಲು ಹೊಡ್ಸಿ ಎಲ್ಲ ಏನು.